ಅದೇ ರೀತಿ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕ ಸಂಚ- ಭೀಮ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಕಾಂಬ್ಳೆ ಅವರು ಆಗ- ಆಗಮಿಸಿದ್ದಾರೆ, ಅವ್ರಿಗೂ ಸಹ ಭೀಮ ಸ್ವಾಗತವನ್ನ ಕೋರ್ತಿದ್ದೇನೆ. ಅದೇ ರೀತಿ ರಾಜ್ಯ ಸಂಚಾಲಕಿ ಮಹಿಳಾ ಒಕ್ಕೂಟದ ಇಂದ ಇಂದುಮತಿ ಮೇಡಮ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಭೀಮಾ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ
ಸಾಧು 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 ಸಾಧು.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭಗವಾನ್ ಬುದ್ಧರಿಗೆ, ಭಗವಾನ್ ಬುದ್ಧರಿಗೆ.
ಎಲ್ಲರೂ
ಎಲ್ಲ ಕೈ ಹಿಡ್ಕೊಳ್ಳಿ ಸರ್, ಹಾಗಾದ್ರೆ ನಿಧಾನಕ್ಕೆ.
ಸಾಧು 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 ಸಾಧು.
ಇಲ್ಲೇ ಇದೆಯಾ? ಹಂಗೆ ಇರ.
ಸಂಘಂ ನಮಾಮಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಭಗವತೋ ಅರಹತೋ ಸಮ್ಮಾ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ. ಪಾಣಾತಿ ಪದಂ ಸಮಾದಿಯಾಮಿ. ಅದಿನ್ನದಾನ ವೇರಮಣಿ ಸಿಕ್ಖಾಪದಂ ಸುಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಮೋಸಾದಿಯಾಮಿ. ಸುರಾಮೇರಯ ಮಜ್ಜಪಮಾದಟಾನ ವೇರಮಣಿ. ಸಾಧು ಸಾಧು ಸಾಧು.
ಭಗವಾನ್ ಬುದ್ಧರಿಗೆ, ಭಗವಾನ್ ಬುದ್ಧರಿಗೆ, ಸಂವಿಧಾನ ಸಭೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಗವಾನ್ ಬುದ್ಧರಿಗೆ, ಸಂವಿಧಾನ ಸಭೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಒಂದು ಸಣ್ಣ ಬದಲಾವಣೆ ಇರಲಿ, ಯಾಕಂದ್ರೆ ಮೊದಲಿಗೆ ಭಂತೇಜಿ ಬರುವವರೆಗೂ ನಾವು ರಾಜ್ಯ ಸಮಿತಿಯವರಿಗೆ ಮಾತಾಡೋಕೆ ಅವಕಾಶ ಕೊಡ್ಬೇಕು ಅಂತ ಈಗ ತೀರ್ಮಾನ ಮಾಡಿದ್ವಿ. ಬಟ್ ಈಗ ಅದಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರು.
ಮೇಡಮ್ ಬಂದ್ರೆ ಹತ್ರ ಹತ್ರ ಬಂದ್ರೆ ದೂರ ಹೋಗ್ಬಿಡಿ. ಹಾಗೆ ಇರಿ ಸರ್, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ ಸರ್, ಹಾಗೆ ಇರಿ ಸರ್.
ಇವತ್ತೊಂದು ದಿವಸ ಬುದ್ಧ ಜಯಂತಿ ಅಂತ, ಬುದ್ಧ ಪೂರ್ಣಿಮಾ ಅಂತ ಕರೀತಾರೆ, ಜಯಂತಿ ಅಂತಲೂ ಕರೀತಾರೆ. ತುಂಬ ಅದ್ಭುತವಾಗಿ ಇಲ್ಲಿ ಇವರೆಲ್ಲ ಇದು ಮಾಡೋದ್ರಿಂದ ಎಲ್ಲ
ಸಂಜೆ ಮಾತಾಡು.
ಎಲ್ಲ ಇದರಿಂದ ಕೂಡ ತುಂಬ ಸಂತೋಷವಾಗಿದೆ. ಇವತ್ತು ಕಾರ್ತೀಕ ಪೂರ್ಣಿಮೆ ಅನ್ನೋದು ಕೂಡ ಹೆಸರು ಹೇಳಿ ಇವತ್ತು ಅವರು ಬುದ್ಧ, ಭಗವಾನ್ ಬುದ್ಧ ಅಂತ ಹೆಸರಿರೋದು. ಪೈಲೆ ಹುಟ್ಟಿದಾಗ ಅವರ ಹೆಸರು ಸಿದ್ಧಾರ್ಥ ಗೌತಮ ಅಂತ ಕೂಡ ಹೆಸರು ಇರುತ್ತದೆ. ಅವರು ಜ್ಞಾನೋದಯ ಆದ ನಂತರ ಭಗವಾನ್ ಬುದ್ಧರು ಅಂತ ಇವಾಗ ಹೆಸರಲ್ಲಿ ಎಲ್ಲರೂ ಕೂಡ ಈ ಜಯಂತಿ ಮಾಡ್ಕೊಳ್ಳೋದ್ರಿಂದ ತುಂಬ ಸಂತೋಷವಾಗ್ತೈತೆ. ಸುಖಿಯೋ ಸಬ್ಬ ಮಂಗಲವಾಗಲಿ, ಒಳ್ಳೆಯದಾಗಲಿ. ಸುಖಿಯೋ ಸಾಧು ಸಾಧು ಸಾಧು.
ಸರ್ ಗುರುಗಳೇ, ಇಂಡಿಯಾ ಪಾಕ್ ವಾರ್ ನಡೀತಾ ಇದೆ, ದೇಶದ ಜನತೆಗೆ ಒಂದು ಶಾಂತಿ ಕೋರೋದಕ್ಕೊಂದು ಏನು ಪ್ರೇಯರ್ ಮಾಡ್ತೀರಾ ಜನಗಳಿಗೆ ಹಿತದೃಷ್ಟಿಯಿಂದ?
ಭಗವಾನ್ ಬುದ್ಧರು ಧ್ಯಾನದಿಂದ ಎಲ್ಲ ಪ್ರಾಣಿಗಳಿಗೂ, ಸರ್ವ ಜೀವ ಪ್ರಾಣಿಗಳಿಗೂ ಯಾವ ಥರ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೋರ್ಕೊಂಡಿದ್ದಾರೋ ಅದನ್ನು ಕೂಡ ನಾವು ಶಾಂತವಾಗಿ ಮಾಡಿ ಎಲ್ಲ ಜೀವಗಳಿಗೂ ಸುಖವಾಗಲಿ, ನೆಮ್ಮದಿವಾಗಲಿ ಅಂದ್ಬಿಟ್ಟು ನಾವು ಆಶೀರ್ವಾದ ಮಾಡ್ತೀವಿ. ಸುಖ ಸಾಧು.
ಗುರುಗಳೇ, ಬುದ್ಧರ ಆದರ್ಶ ತತ್ವಗಳನ್ನ ಜನಗಳು ಮರ್ತಿದ್ದಾರೆ, ಅಳವಡಿಸ್ಕೊಂಡ್ರೆ ಒಳ್ಳೇದು, ಉತ್ತಮವಾಗಿ ಶಾಂತಿಯಾಗಿ ಬದುಕ್ಬೋದು ಅಂತ ಅನ್ಸಲ್ವಾ?
ಅವರು ತ್ರಿಶರಣ ಪಂಚಶೀಲ ಸರ್ವ ಜನಗಳಿಗೂ ಕೂಡ ತ್ರಿಶರಣ ಪಂಚಶೀಲ ದುಃಖಗಳಿಲ್ಲ, ದುಃಖಗಳಿಂದ ದೂರ ಇದ್ದು ಸುಖವಾಗಿರ್ತಾರೆ ಅಂತ ಕೂಡ ತಿಳಿಸಿರ್ತಾರೆ. ಅದನ್ನು ನಾವು ಫಾಲೋ ಮಾಡಿದ್ರೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವಾಗಿ ಸಿಗುವಷ್ಟು ಕಾಲ ಇದೆ. ಸುಖ ಸರ್.
ಗುರುಗಳೇ, ಸಂಘಟನೆಯಿಂದ ಒಬ್ಬ ಮಾದರಿ ಸಮಾಜ ಸೇವಕರು, ಒಬ್ರು ಪ್ರೆಗ್ನೆಂಟ್ ಆದವರಿಗೆ ಒಂದು ಐದು ಸಾವಿರ ಮೂರು ಸಾವಿರ ಪ್ರತಿ ಪ್ರೆಗ್ನೆಂಟ್ ಲೇಡಿಗೂ ಸಮಾಜ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ವೆಂಕಟೇಶ್ ಅವ್ರಿಗೆ ಏನು ಹೇಳ್ತೀರಾ?
ಆಗ ಇವರು ಈ ಧಮ್ಮದ ಬಗ್ಗೆ ತಿಳ್ಕೊಂಡು ಇಷ್ಟೊಂದು ಮಾಡ್ತಾ ಇದ್ದೀರಲ್ಲ, ಸುಖವಾಗಲಿ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೂಡ ಇಂಥ ಜನಗಳು ಕೂಡ ಇವರನ್ನು ನೋಡಿ ಇನ್ನೂ ಜನ ಕಲೀಲಿ, ಮುಂದಕ್ಕೆ ಬರಲಿ, ಧಮ್ಮ ಬೆಳೆಸಲಿ ಅಂತ ಕೂಡ ನಾವು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಬರಲಿ ಅಂತ ಆಶೀರ್ವಾದ ಕೊಟ್ಟು ಇದೇ ಥರ ಎಲ್ಲರೂ ಕೂಡ ತಿಳ್ಕೊಬೇಕು ಅಂತ ಧಮ್ಮ ಬೆಳೆಸ್ತಾ ಇದ್ದೀರಲ್ಲ, ನಾವು ಸಬ್ಬಮಂಗಲವೇಲಿ ಅವರು ಶಾಂತಿ, ಸುಖ, ಆರೋಗ್ಯವಾಗಿರಬೇಕು ಅಂತ ಆಶೀರ್ವಾದ ಕೊಡ್ತೀವಿ. ಸುಖ ಸಾಧು ಸಾಧು ಸಾಧು.
ಬುದ್ಧರ ಜಯಂತಿಯನ್ನು ನಾವು ಹನ್ನೆರಡನೇ ತಾರೀಕು ಬುದ್ಧ ಮಂದಿರಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಬಂದ್ರಿ. ಇವತ್ತು ನಾವು ಸ್ಟೇಟ್ ಕಮಿಟಿ ಕಾರ್ಯಕ್ರಮ ಇರೋ ಹಮ್ಮಿಕೊಂಡಿದ್ರೆ ಅದರಿಂದ ನಾವು ಬುದ್ಧ ಜಯಂತಿ ಇಲ್ಲಿ ಮಾಡ್ಬೇಕಂತೇಳಿ ಬೆಳಗ್ಗೆ ಪಂಚಾಯ್ತಿಯವ್ರಿಗೆ ಫೋನ್ ಮಾಡಿ ಹೇಳಿದ್ಮೇಲೆ ಅವರು ಇಮ್ಡಿಯೇಟ್ಲಿ ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನಮಗೆ ಒಂದು ಜೀವ ಕೊಟ್ಟಿರೋ ಭಗವಾನ್ ಬುದ್ಧ ಅವರು. ಯಾಕಂದರೆ ಪ್ರಪಂಚದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಹೆಜ್ಜೆ ನೀಡಬೇಕು ಅಂತೇಳಿ ಭಗವಾನ್ ಬುದ್ಧರ ಸುಮಾರು ಹಲವಾರು ವಿಷಯಗಳನ್ನ ತಿಳ್ಕೊಂಡು ನಾವು ಬುದ್ಧ ಕಡೆ ಸಾಗಬೇಕಂತೇಳಿ ನಾನು ಹೇಳ್ತೀನಿ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬರು ನಮ್ಗೆ ಜೀವ ಕೊಟ್ಟವರು, ಆದರೆ ಬಾ ಭಗವಾನ್ ಬುದ್ಧರು ನಮಗೆ ಇತಿಹಾಸದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಬದುಕಬೇಕು, ನಮ್ಮ ಜನಾಂಗ ಹಿಂಸೆ ಒಬ್ರಿಗೆ ಹಿಂಸೆ ಕೊಡ್ದಿರ, ನೋವು ಕೊಡ್ದಿರ ಅವ ಒಂದು ಶಾಂತಿಯಿಂದ ಬದುಕಬೇಕು ಅಂತೇಳಿ ಭಗವಾನ್ ಬುದ್ಧರು ಒಂದು ಜ ದಾರಿ ನೋಡಿಸ್ಕೊಟ್ಟಿರೋದು. ನಾವು ಅವರ ಶ್ರದ್ಧೆಯಿಂದ, ಭಗವಾನ್ ಬುದ್ಧರ ಆಶೀರ್ವಾದದಿಂದ, ಬಾಬಾ ಸಾಹೇಬ್ರ ಆಶೀರ್ವಾದದಿಂದ ಅವರು ಏನು ಸಿದ್ಧಾಂತ ಐತೋ ಅದರ ಅನುವಾಗಿ ನಾವು ನಡ್ಕೊಂತೀರ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ಕೊಡ್ತೀನಿ.